ಇಂದಿನ ಕತೆ ವಾಸ್ತವತೆಯ ಅರಿವು. ಒಂದು ದಿನ ಬೆಳಗ್ಗೆ ಕೃಷ್ಣದೇವರಾಯರು ಕ್ಷೌರ ಮಾಡಿಸಿಕೊಳ್ಳಬೇಕೆಂದು ಕ್ಷೌರಿಕನನ್ನ ಬರಹೇಳಿದರು. ಆದರೆ ಅವನು ಬರುವುದರಲ್ಲೇ ಅವರಿಗೆ ನಿದ್ದೆ ಆವರಿಸಿತು. ಬಂದ ಕ್ಷೌರಿಕನು ಬಹಳ ಚಾಣಾಕ್ಷತನದಿಂದ ರಾಯರಿಗೆ ಎಚ್ಚರವಾಗದಂತೆ ತನ್ನ ಕೆಲಸವನ್ನ ಮುಗಿಸಿ ಹೊರಟ. ಎಚ್ಚರವಾದ ರಾಯರು ಇನ್ನೂ ಕ್ಷೌರಿಕನು ಬಂದಿಲ್ಲವೆಂದು ಸೇವಕರನ್ನ ಕರೆಸಿ ಅವನನ್ನು ಕರೆತರುವಂತೆ ಆಜ್ಞೆ ಮಾಡಿದರು. ರಾಜಭಟರು ಹೊರಟ ನಂತರ ತನ್ನ ಗಡ್ಡ ಮತ್ತು ತಲೆಯನ್ನ ಮುಟ್ಟಿ ಕ್ಷೌರವಾಗಿರುವುದನ್ನು ಗಮನಿಸಿ ಆ ಕ್ಷೌರಿಕನ ಚಾಕಚಕ್ಯತೆಯನ್ನು ಮೆಚ್ಚಿದರು. ಅದೇ ಸಮಯಕ್ಕೆ ರಾಜಭಟರು ಕ್ಷೌರಿಕನನ್ನ ಕರೆತಂದರು. ಅವನನ್ನು ನೋಡಿದ ರಾಯರು, ಶಹಬ್ಬಾಷ್, ನಿನ್ನ ಕೆಲಸವನ್ನ ಮೆಚ್ಚಿದೆ, ನಿನಗೇನು ಬೇಕು ಕೇಳು ಎಂದರು. ಅದಕ್ಕೆ ಆ ಕ್ಷೌರಿಕನು, ಮಹಾಪ್ರಭು, ನನಗೆ ಬಹಳ ದಿನದಿಂದಲೂ ಬ್ರಾಹ್ಮಣನಾಗಬೇಕೆಂಬ ಆಸೆಯಿದೆ, ನನ್ನ ಈ ಆಸೆಯನ್ನ ಈಡೇರಿಸಿದರೆ ಸಾಕು ಎಂದನು. ರಾಜನು ತಕ್ಷಣ ಹಲವು ಬ್ರಾಹ್ಮಣರನ್ನ ಕರೆಸಿ, ನೋಡಿ, ಈ ಕ್ಷೌರಿಕನನ್ನ ಬೆಳಗಾಗುವುದರೊಳಗೆ ಬ್ರಾಹ್ಮಣನನ್ನಾಗಿ ಮಾಡಿ, ನಿಮಗೆ ಬೇಕಾದಷ್ಟು ಕಾಣಿಕೆ ಕೊಡುತ್ತೇನೆ ಎಂದರು. ಹಣಕ್ಕಾಗಿ ಆಸೆಪಟ್ಟ ಬ್ರಾಹ್ಮಣರು ಒಪ್ಪಿದರು. ಈ ವಿಷಯವು ರಾಮಕೃಷ್ಣನಿಗೂ ತಿಳಿಯಿತು. ಅವನು ಇವರು ಏನು ಮಾಡುವರೆಂದು ತಿಳಿದು ನೋಡುತ್ತಿದ್ದ. ರಾಜನ ಆಜ್ಞೆಯಂತೆ ಬ್ರಾಹ್ಮಣರು ಆ ಕ್ಷೌರಿಕನನ್ನ ನದಿಯಲ್ಲಿ ಅಭ್ಯಂಜನ ಮಾಡಿಸಿ ಮಂತ್ರಪಠನವನ್ನ ಮಾಡುತ್ತಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ಈ ಪರಿವರ್ತನೆ ನಡೆಯುತ್ತಿದ್ದ ಜಾಗಕ್ಕೆ ಸಮೀಪವಾಗಿ ಒಂದು ಕರಿಯ ನಾಯಿಯನ್ನ ತಂದು ರಾಮಕೃಷ್ಣನು ಅದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆಯಲಾರಂಭಿಸಿದ. ಹಲವರು ಈ ವಿಷಯವನ್ನು ರಾಯರಿಗೆ ಮುಟ್ಟಿಸಿದರು. ರಾಯರು ವಿಶೇಷ ನೋಡೋಣವೆಂದು ನದಿಯ ಸಮೀಪ ಬಂದು ನಗುತ್ತಾ, ರಾಮಕೃಷ್ಣ, ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದರು. ಪ್ರಭು, ನಾನು ಕರಿಯ ನಾಯಿಯನ್ನ ಬಿಳಿಯ ನಾಯಿಯನ್ನಾಗಿ ಮಾಡುತ್ತಿದ್ದೇನೆ ಎಂದನು. ಅದನ್ನು ಕೇಳಿ ರಾಯರು ನಗುತ್ತಾ, ಎಲ್ಲಾದರೂ ಕರಿಯ ನಾಯಿಯನ್ನ ಬಿಳಿಯ ನಾಯಿ ಮಾಡಲು ಸಾಧ್ಯವೇ ಎಂದರು. ಆಗ ರಾಮಕೃಷ್ಣ, ಪ್ರಭು, ಮಂತ್ರಪಠನದಿಂದ ಒಬ್ಬ ಕ್ಷೌರಿಕ ಬ್ರಾಹ್ಮಣನಾಗಲು ಸಾಧ್ಯವಾದರೆ ಒಂದು ಕರಿಯ ನಾಯಿ ಬಿಳಿಯ ನಾಯಿ ಆಗಲು ಸಾಧ್ಯವಿಲ್ಲವೇ ಎಂದು ಕೇಳಿದಾಗ ರಾಯರಿಗೆ ಮಾತೇ ಹೊರಡಲಿಲ್ಲ. ಸ್ನೇಹಿತರೆ, ಈ ಕಥೆಯಿಂದ ತಿಳಿಯಬರುವ ಅಂಶವೇನೆಂದರೆ, ನಮ್ಮ ನಮ್ಮ ವಾಸ್ತವತೆಯ ಅರಿವನ್ನು ನಾವು ಇಟ್ಟುಕೊಂಡು ಜೀವನವನ್ನು ಮಾಡಿದರೆ ಯಾವುದೇ ತೊಂದರೆಯನ್ನು ನಾವು ಅನುಭವಿಸದೆ ಜೀವನವನ್ನು ಸಾಗಿಸಬಹುದು. ಸ್ನೇಹಿತರೆ, ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ನಮ್ಮ Spoorthi Sante ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.